ಹಲೋ ಹಲೋ,
ಹಲೋ ಅಲ್ಲೆಲ್ಲ ತುಮಕೂರು ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತಲ್ಲ
ಎಂದೇಳಿ?
ಇವಾಗ?
ಹಾ,
ಫೋನ್ ನಾನು TV9 ಅಲ್ಲಿ ನೋಡ್ತಾ ಇದ್ದೆ.
ಇವಾಗಲ್ಲ TV9 ಅಲ್ಲಿ ಇದು ಚಿಕ್ಕಮಂಗ್ಳೂರ್ ಹತ್ರ ಆಕ್ಸಿಡೆಂಟ್ ಆಗಿರೋದು ಸರ್. ಈ ಅದೇನೋ ರಸ್ತೆ ಗುಂಡಿ ಬಿದ್ದು CT Ravi ಒಂದ್ ಹೆಣ್ಮಗ ಬೈತಾ ಐತೆ. ನೀವ್ ಯಾರು ಹೇಳಿ?
ಅಲ್ಲ ಅದಲ್ಲ ಅಂದ್ರೆ ಭೀಮಸಂದ್ರದ ಹತ್ರ ತುಮಕೂರು ಹತ್ರ ಆಗಿದೆ, ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ ಅಂದ್ರು.
ಹಾ, ಇಲ್ಲ, TV9 ನೋಡ್ತಾ ಇದ್ದೀನಿ ನಾನು.
ನಾನು ನಿಮ್ಗೆ ನಾನು ಅದೆಲ್ಲ ನೋಡ್ತಿದ್ದೆ. ನಾನು TV5
TV5 ಅಂದ್ರೆ
TV5 ಅಂತ ಬರುತ್ತೆ ಅದು ಚಾನಲ್ನೇ.
ಹಾ
ಅದರಲ್ಲಿ ತುಮಕೂರು ಸಮೀಪ ಭೀಮಸಂದ್ರ ಸಮೀಪದ ತುಮಕೂರು ಜಿಲ್ಲೆ ಭೀಮಸಂದ್ರ ಸಮೀಪ ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ.
ಹಾ ಹಾ.
ನಾನೆಲ್ಲ ನಿಮ್ಗೆ ಸತ್ತೋದ್ರನು ಅಂತೇಳಿ ಫೋನ್ ಮಾಡಿದೆ ಅಂದ್ರೆ ನಾನು lalli.
ಅಯ್ಯ, ನಿಮ್ಮ ಅವ್ವನ್ ತುಳ್ಳಿಗ್ ನಾ ತುಣ್ಣಾಕ ನಿನ್ ತಾಯಿನ ಹಾಕ್ಯ, ನಿಮ್ಮ ಅವ್ವ ಎಷ್ಟಲ್ಲಿ ಕುಡ್ಸ್ಕೊಂಡಿದ್ದಲ್ಲ ಸೂಳೆ ಮುಂದೆ ನಾನೇ ತಗೋಗಲ್ಲ ನಿಮ್ ತಾಯಿನ ಹಾಕ್ಯ. ಈಗ ಮಾತಾಡ್ತಾ ಇರೋದು ನಾನೇ.
ಅಲ್ಲ ಮತ್ತೀಗ ನಾನು ನೀವೇನೋ ಸತ್ತೋದ್ರನು ಏನಾನ ಆಗಿ ಅಂತೇಳಿ ಮಾಡ್ದೆ ಅಂದ್ರೆ.
ಅಯ್ಯ, ನಿಮ್ಮ ಅವ್ವನ್ ತುಳ್ಳಿಗ್ ನಾ ತುಣ್ಣಾಕ ಎಷ್ಟು ಸೂಳೆ ಮುಂದೆ ನಿನ್ ತಾಯಿನ ಹಾಕ್ಯ ನೀನು.
ಅಲ್ಲ ನಿಮ್ಗೇನು ಆಗಿಲ್ಲ ತಾನೇ?
ಓಯ್, ನಾನೇ ಮಾತಾಡ್ತಾ ಇರೋದು, ನನಗೆ ಯಾಕೆ ನಿಮ್ಮ ಅವ್ವನ್ ತೆಗ್ಸ್ಕೊಳಕ್ ಆಗ್ತದೆ? ನಿನ್ ತಾಯಿನ ಹೋಗಿ ನಿಮ್ಮ ಅಮ್ಮನ್ ನೆಗ್ಸಿ ಎಲ್ಲನ.
ಅಲ್ಲ ನಿಮ್ಗೆ ನಾನು ತುಮಕೂರು ಜಿಲ್ಲೆ ಆಕ್ಸಿಡೆಂಟ್ ಆಗಿದೆ ಅಂದ್ರಲ್ಲ, ಅದಕ್ಕೆ ನಿಮ್ಗೇನು ಆಕ್ಸಿಡೆಂಟ್ ಆಗಿ ಸತ್ತೋದ್ರನು ಅಂತ ನಂಗೆ ತುಂಬಾ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು ಅಂದ್ರೆ.
ಆ
ನನ್ಗೆ ನಿಮ್ಗೇನ ಸತ್ತೋದ್ರನು ಅಂತ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು.
ನನಗೆ ರೈಸ್ BP rice ಮಾಡ್ಬೇಡ ನೀನ್ ತಾಯಿನ ಹಾಕ್ಯ, ನನಗೆ ಏನೋ ತಲೆಗತ್ತಿರ ಅದೇ ಇಲ್ಲ.
ನೋಡು, ನಾನು ಕೈಯ ಕಾಲ ಮುರಿದೋಗ್ಬಿಡ್ಲಿ ಬೇಕಾದ್ರೆ ನಿನ್ಗೆ ನೋಡ್ಕೊಂತೀನಿ. ನೀನ್ ಹೊಟ್ಟೆ ಮೇಲೆ ಬಸ್ ಹತ್ಬಿಟ್ಟು ಈಗ ನಿನ್ ಕಳ್ಳೆಲ್ಲ ಈಚೆಗೆ ಬಂದು ನೀನ್ ಸತ್ತೋಗ್ಬಿಟ್ರೆ.
ನಿಮ್ಮ ಅವ್ವನ್ ಡೆಂಗಿಸ್ಬಿಟ್ರೆ ನಿನ್ ತಾಯಿನ ಹಾಕ್ಯಾಯ, ನಿಮ್ಮ ಅವ್ವನ್ ತುಳ್ಳಿಗ್ ನಾನು ಊಟ ಮಾಡಕ್ ಬಿಡವಲ್ಲ ನಿನ್ ತಾಯಿನ ಹಾಕ್ಯಾನಿ.
ಅಲ್ಲ ನೀವು ಈಗ ಹಿಂಗ್ ಹೋಗ್ತಾ ಇರ್ತೀರ, ಬಸ್ ಬಂದ ಹೊಡಿತಾ ಕೆಳಗೆ ಬೀಳಿ ಬುಲ್ಟೆ ಮೇಲೆ ಟೈರ್ ಹತ್ಬಿಡ್ದು ಮಿಡ್ಲೆಲ್ಲ ಈಚೆಗೆ ಬಂದ್ಬಿಟ್ರೆ,
ನೀರ್ ಕೊಡು ಮಗ ಒಂದಿವ್ಸ, ನೀರ್ ಕೊಡು. ನಿಮ್ಮ ಅವ್ವನ್ ತುಳ್ಳಿಚ್ಚಿ ಬಂದ್ಬಿಟ್ರೆ.
ಹಾ ಅದಕ್ಕೆ ಸತ್ತೋಗ್ಬಿಟ್ರೆ.
ಇದು ನಾವು ಬೂನಹಳ್ಳಿ ಪಂಚಾಯತಿ.
ನಿಂತ್ಕಂತೀಯ
ಹಾ,
ನೋಡೋ,
ಹುಡ್ಬಿಟ್ಟ.
ಫುಲ್ ಕ್ಯಾನ್ವಾಸ್ ಮಾಡ್ಬೇಕು, ಪಾಂಪ್ಲೆಟ್ ಎಲ್ಲ ಒಡಿಸ್ತೀನಿ.
ಇಲ್ಲಿ ಎಲ್ಲಿದ್ದೀರ ನೀವು? ಯಾರು ಹೇಳಿ?
ಲೇ ತಡೆಯಲ್ಲ,
ಅವ್ರು ಯಾರು? ಹೇಳಿ ಸರ್, ಹೇಳಿ.
ಕ್ಯಾನ್ವಾಸ್ ನೀನು ಫುಲ್ ಕ್ಯಾನ್ವಾಸ್ ಮಾಡಬೇಕು.
ಆಯ್ತು ಸ್ವಾಮಿ,
ನಾವೇನೆ ಒಂದ್ 150 ಜನ ಹುಡುಗರು ಬರ್ತೀವಿ.
ಆಯ್ತು ಸ್ವಾಮಿ.
ಎಲೆಕ್ಷನ್ ದುಡ್ಡು, ಊಟ, ಮೂರೊತ್ತು ಊಟ ತಿಂಡಿ, ಕ್ಯಾನ್ವಾಸು, ಆಮೇಲೆ ಡೋಲ್ ಹೊಡೆಯೋರ್ಗೆ ಲಾಸ್ಟ್ ಬೂತಿನ ಖರ್ಚೆಲ್ಲ ನಂದೇ. ಎಷ್ಟನ ಆಗ್ಲಿ ನೋಡೋ, ನಾನ್ ಕೈಯಿಂದ 350 ರೂಪಾಯಿ ಕೊಡ್ತೀನಿ.
ಹಾ,
350 ರೂಪಾಯಿ 1 ರೂಪಾಯಿನ ಮಿಗಿಸ್ಕೊಂಬಿಡ, ಎಲ್ಲ ಖರ್ಚು ಮಾಡ್ಬಿಟ್ಟು.
ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ನಿಮ್ಮ ಅಪ್ಪಾಜಿ?
ಹ್ಞೂ.
ಯಾವ ಅಪ್ಪಾಜಿ ಹೇಳಿ?
ಒಂದೇಗೌಡ್ರು. ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
ಹಾ ಅಮ್ಮ, ಇನ್ನ ಬದುಕಿದ್ಯಾ?
ಯಾಕೆ ಅಂದ್ರೆ ನೀನ್ ಈ ತರ ಮಾತಾಡ್ತಿರೋದು?
ಫೋನಾಗ ಹೆಂಗ್ ಮಾತಾಡ್ತೀಯಲ್ಲ?
ಆಹಾಹಾಹಾ. ಬಾ, ನಿನ್ಗೆ ಅದನ್ ಕೊಡ್ಸ್ಬಿಡ್ತೀನಿ, ಇದನ್ ಕೊಡ್ಸ್ಬಿಡ್ತೀನಿ, ನಿಂಗೆ ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಇದ್ದಬ್ಬ ಹಾಕ್ಬಿಡ್ತೀನಿ, ಅದ್ದಬ್ಬ ಹಾಕ್ಬಿಡ್ತೀನಿ.
ನೋಡ್ರಿ ನೋಡಿ ಜನ ಇವತ್ತು.
ಓ
ಹಾ, ಅಲ್ಲಲ್ಲ, ನೀವು ಕರೆಕ್ಟಾಗಿ ನಿಮ್ಮ ಅಪ್ಪ
ನೀನ್ ಮಾತಾಡ್ಬೇಡ ಕಣಲೆ.
ನಿಮ್ ಅಲ್ಲಲ್ಲ, ಯಾಕೆ ನಮ್ಮ ಹತ್ರ ಒಳ್ಳೆ ಜನ ನಾವು ಶ್ರೀರಾಮಚಂದ್ರ ಇದ್ದಂಗ ನಾನು.
ಏ ಏ ಏ ಮುಚ್ಚಲೇ, ನಾ ನಿನ್ ಕಾಸಿನ ಸರ ಹಾಕ್ಬಿಡ್ತೀನಿ, ರೇಷ್ಮೆ ಸೀರೆ ಕೊಡ್.
ಶ್ರೀ
ಹಲೋ.
ನಾನು ಶಿರಾದಾಗಿದ್ದೀನಿ, ರಂಗ ನಮ್ಮ ನೆಂಟರ ಮನೆಗಿದ್ದೀನಿ.
ನರಸಿಂಹಣ್ಣ,
ಹೇಳ್ರಿ.
ಎಲ್ಲಿದ್ಯಾ?
ಶಿರಾ.
ಈಗ ಎಲೆಕ್ಷನ್ಗೆ ನೀನ್ ಯಾವ ಊರಿಗೆ ನಿಂತ್ಕಂತಿರೋದು?
ನೀವ್ ಯಾರು ಹೇಳಿ?
ಹಲೋ,
ಹೇಳ್ರಿ.
ಎಲೆಕ್ಷನ್ಗೆ ನೀನ್ ಯಾವ ಊರಿಗೆ ನಿಂತ್ಕಂತಿರೋದು?
ನಾನು ನಿಮ್ದು, ನೀವ್ ಯಾರು ಹೇಳಿ?
ನಾನ್ ಯಾರು ಅನ್ನೋಕ್ಕಿಂತ ಮುಂಚೆ ನೀನ್ ಎಲ್ಲಿಗೆ ನಿಂತ್ಕಂತಿದ್ಯಾ ಹೇಳಲೇ.
ಇದು ನಾವು ಬೂನಹಳ್ಳಿ ಪಂಚಾಯತಿ.
ನಿಂತ್ಕಂತೀಯ?
ಹೋ,
ನೋಡೋ,
ಹುಡುಗ್ಬಿಟ್ಟವ್ನು.
ಫುಲ್ ಕ್ಯಾನ್ವಾಸ್ ಮಾಡ್ಬೇಕು, ಪಾಂಪ್ಲೆಟ್ ಎಲ್ಲ ಒಡಿಸ್ತೀನಿ.
ಇಲ್ಲಿ ಎಲ್ಲಿದ್ದೀರಾ ನೀವು? ಯಾರು ಹೇಳಿ?
ಲೇ ತಡೆಯಲ್ಲೇ,
ಅವ್ರು ಯಾರು? ಹೇಳಿ ಸರ್, ಹೇಳಿ.
ಕ್ಯಾನ್ವಾಸ್ ನೀನು ಫುಲ್ ಕ್ಯಾನ್ವಾಸ್ ಮಾಡ್ಬೇಕು.
ಆಯ್ತು ಸ್ವಾಮಿ,
ನಾವೇನೆ ಒಂದ್ 150 ಜನ ಹುಡುಗರು ಬರ್ತೀವಿ, ಪಾಂಪ್ಲೆಟ್ ಎಲ್ಲ ಒಡ್ಸ್ಕೊಡ್ತೀನಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಎಲೆಕ್ಷನ್ ದುಡ್ಡು, ಊಟ, ಮೂರೊತ್ತು ಊಟ ತಿಂಡಿ, ಕ್ಯಾನ್ವಾಸು, ಆಮೇಲೆ ಡೋಲ್ ಹೊಡೆಯೋರ್ಗೆ ಲಾಸ್ಟ್ ಬೂತಿನ ಖರ್ಚೆಲ್ಲ ನಂದೇ. ಎಷ್ಟನ ಆಗ್ಲಿ ನೋಡೋ, ನಾನ್ ಕೈಯಿಂದ 350 ರೂಪಾಯಿ ಕೊಡ್ತೀನಿ.
ಹಾ,
350 ರೂಪಾಯಿ 1 ರೂಪಾಯಿನ ಮಿಗಿಸ್ಕೊಂಬೇಡ, ಎಲ್ಲ ಖರ್ಚು ಮಾಡ್ಬಿಡು. ನೀನ್ ಎಲೆಕ್ಷನ್ ಗೆಲ್ಬೇಕಷ್ಟೇ.
ಯಾವ ಹುಚ್ಚಾಸ್ಪತ್ರೆ ತಪ್ಪಿಸ್ಕೊಂಬಂದ್ ಹೇಳಿ. 350 ಎಷ್ಟು?
350 ರೂಪಾಯಿ ಕೊಡ್ತೀನಿ, ಫುಲ್ 1 ರೂಪಾಯಿನೂ ಮಡಿಕೊಂಬೇಡ,
350 ರೂಪಾಯಿ 1 ರೂಪಾಯಿ ಮಾಡಿಕೊಂಡ್ರೆ ಖರ್ಚು ಮಾಡಿದ್ರ
ಎಲ್ಲ ಖರ್ಚು ಮಾಡಿ ನೀನ್ ಗೆಲ್ಬೇಕಷ್ಟೇ.
ಎಷ್ಟು ಕೊಡ್ತೀರಾ?
350 ಸಾಕಾಗಲ್ವಾ?
350 ಇನ್ನ ಬರ್ತಿದ್ರೆ ನೋಡಿ, ಗ್ಯಾಪ್ ಹೇಳಿ.
350
350
350 ಕೊಡ್ತೀನಿ.
1000 ರೂಪಾಯಿ ಕೊಡ್ತೀನಿ. ಅಚ್ಚುಕಟ್ಟಾಗಿ ಕುಡಿದ್ಬಿಟ್ಟು ಊಟ ಮಾಡ್ಬಿಟ್ಟು ಮನೆಗೆ ಎಲ್ಲನ ಆಕ್ಸಿಡೆಂಟ್ ಆಗಿ ಸಾಯ್ದಂಗೆ ಹೋಗಿ ಮನೆ ಮನಿಕೊಂಬಿಡಿ. ನಾನು ನೀನು 350 ಕೊಡ್ಬೇಡ, ನನ್ ಗುಂಜು ಕೊಡ್ಬೇಡ, ಹೋಗಿ ಅಚ್ಚುಕಟ್ಟಾಗಿ ಸೇಫ್ಟಾಗಿ ಮನೆ ಮನಿಕೊಂಬಿಡು. ಹಾಂ
ನೀನು 1000 ರೂಪಾಯಿ ಕೊಡಿವಂತೆ, ನನಗ್ ಕೊಡ್ಬೇಡ.
ಹಾಂ, 350 ಬಾರಂಗಡಿ ಬಿಲ್ಲು ಆಗಲ್ವಲ್ಲ ಇಷ್ಟು.
ತಡಿಯೋಣ ಒಂದ್ ನಿಮಿಷ, ನನಗ್ ಕೊಡ್ಬೇಡ
ಅಲ್ಲ, 350 ಕೊಡ್ತೀರಾ?
ಅಣ್ಣ. ಒಂದ್ ನಿಮಿಷ ಹೇಳದ್, ನೀನ್ 1000 ರೂಪಾಯಿ ಕೊಡ್ತೀನಿ ಅಂದಲ್ಲ, ನನಗ್ ಕೊಡ್ಬೇಡ 1000 ರೂಪಾಯಿ.
ಹಾ, ಓ ಓ,
ಅವಳು ಯಾವಳಗ ನಂಬಿಸ್ಬಿಟ್ಟು ಮಗು ಉಡ್ಸ್ಬಿಟ್ಟು ಮೋಸ ಮಾಡಿ ಬಂದಿದ್ದೀರಲ್ಲ ಅಲ್ಲಿಗೆ, ಅವಳಿಗೆ ಕೊಡು.
ಯಾರು ಓಟ್ ಹಾಕ್ತಾರ ಮನೆ ನಮ್ಮ ಮನೆಗೆ ಹೋಗಿ ಬಿಡ್ತಾರೆ ನನ್ನ ಮಗ ಅಂತ. ನೀವು ಆ ಗುಂಪಿನಾಗ?
ನಾವ್ ಆ ಗುಂಪ್ನವ್ರಲ್ಲ, ನೀವು ಸಹಿಸ್ಕಂತೀರಾ?
ನೀವು ಎಲ್ಲಿ ಗುಂಪಿನಾಗಣ್ಣ?
ಲಲ್ಲಿ ಗುಂಪ್ನವ್ರಲ್ಲ ಕಣಲ್.
ನಿಮ್ಮ ಅಮ್ಮ ಲೇ ಕೊಡುತ್ತ ಮಗನೇ, ನಿನ್ನ ಗುಂಜು ನಿನ್ 360 ರೂಪಾಯಿ ಬೇಡ, 300 ರೂಪಾಯಿನೂ ಬೇಡ, ನಿನ್ ಮಾತಾಡೋದು ಬೇಡ, ನಿನ್ ಮಾತು 350 ರೂಪಾಯಿ ಕೊಟ್ಟು 1 ರೂಪಾಯಿ ನಿಲ್ಲಿಸ್ಕೊಂಡೆ ಕ್ಯಾನ್ವಾಸ್ ಮಾಡೋಣ.
ಮತ್ ನೀನ್ ನನ್ಗೆ 1000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತೇನಲ್ಲೇ ನೀನು ಲೈ.
ಏ ಮೊದ್ಲು ನನ್ನ ಮಗನೇ ಕುಡ್ದು ಮನೆ ತಗೋಗು ಅಚ್ಚುಕಟ್ಟಾಗೆ. ನನ್ಗೆ 350 ಕೊಡೋದ್ ಬಿಟ್ಟು ಅಚ್ಚುಕಟ್ಟಾಗಿ ಮನೆ ಸೇರ್ಕ. ಈ ಬರ್ತಾ ದಾರಿಗೆ ಯಾರೋ ಒಬ್ಬ ಕುಡ್ದು ಆಕ್ಸಿಡೆಂಟ್ ಆಗಿ ಹೊರಗೆ ಹೋಗ್ಯವನೆ ಈ ಸಿರಾದ ಹತ್ರ. ನನ್ನ ಮಗನೇ ನೀನು ಅಚ್ಚುಕಟ್ಟಾಗಿ ಬಿಲ್ಲು ಕೊಟ್ಬಿಟ್ಟು ಮನೆಗೆ ಹೋಗಿ ಸೇರ್ಕ. 350 ಬೇಡ, ಏನು ಲಲ್ಲಿ ಸುದ್ದಿಯನ್ನು ಹೇಳಿದ್ರೆ ಕೇರಳದ ಹೊಡೆದ್ಬಿಡ್ತೀನಿ ನಾನು.
ಲೇ
ಶಾರ್ಟ್ ಎಲೆಕ್ಷನ್ ನಿಲ್ದ್ರೆ ಗುಂಜು ಅಂದ್ಬಿಟ್ಟು.
ಲೇ, ಆ ಅಕ್ಕಂಗೆ ಮೋಸ ಮಾಡಿದ್ಯಲ್ಲ ನೀನು, ಉದ್ಧಾರ ಆಗ್ತೀಯಲ್ಲ ಲೇ.
ಲೇ ಒಕ್ಕಗನ ಮೋಸ ಮಾಡ್ತೀನಿ, ಏನ ಮಾಡ್ತೀನಿ, ನೀನು 350 ರೂಪಾಯಿ ಕೊಡ್ತೀನಿ ಅಂದಾಗಲೇ ಗೊತ್ತಾಯ್ತು ನೀನು ಎಂತ ಗುಜ್ರಿ ನನ್ನ ಮಗ ಅಂತಾನ. ಯಾಕ ನಿಮ್ಮ ಅಮ್ಮನು ನೀನು ಯಾವ್ದೋ ಲಲ್ಲಿ ತಗೊಂಡ್ರೆ ಎಲ್ಲಿ ಕಾಸು ಹಾಸ್ಕೊಂತಿಲ್ಲ ನನ್ನ ಮಗ ನೀನು.
ಲೇ ಎನ್ಲು. ಹಲೋ,
ಹೇಳ್ರಿ.
ಎಲ್ಲಿದ್ದೀರಾ ಅಂದ್ರೆ?
ಹಲೋ,
ಎಲ್ಲಿದ್ದೀರಾ?
ಕಿವಿ ಹೇಳಲ್ಲ, ಕಿವಿ ಕೇಳಲ್ಲ ಅದಕ್ಕೆ. ಹಲೋ
ಹಲೋ, ಎಲ್ಲಿದ್ದೀರಾ ಅಂದ್ರೆ?
ಹೇಳ್ರಿ. ಈಗ ಗೂಳೂರ್ ಬಿಟ್ಟು ಕೆರೆ ಮೇಲೆ ಹೋಗ್ತಾ ಇದ್ವಿ.
ಹೋಗ್ತಾ ಇದ್ದೀರಾ?
ಹ್ಞೂ, ಯಾರು ನೀವು?
ನಮ್ಮ ಅಪ್ಪಾಜಿ ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ನಿಮ್ಮ ಅಪ್ಪಾಜಿ?
ಹ್ಞೂ,
ಯಾವ ಅಪ್ಪಾಜಿ ಹೇಳಿ?
ಒಂದೇಗೌಡ್ರು. ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
ಹಾ ಅಮ್ಮ, ಇನ್ನ ಬದುಕಿದ್ಯಾ?
ಯಾಕೆ ಅಂದ್ರೆ ನೀನು ಈ ಥರ ಮಾತಾಡ್ತಿರೋದು? ನಾನು ನಿನ್ಗೆ ಇಷ್ಟ ಆಗ್ಲಿಲ್ವಾ? ಯಾಕೆ ನನಗೆ ಈ ಥರ ಮೋಸ ಮಾಡಿದೆ ನೀನು?
ಅಲ್ಲ ನೋಡಕ್ಕ, ನಿನ್ ಕಾಲ್ ನೋಡೋ, ನಿನ್ ಕಾಲ್ ಪೂಜೆ ಮಾಡ್ಬಿಡ್ತೀನಿ ನಾನು. ಆಮೇಲೆ ನಿನ್ ನೋಡಿ ನಿನ್ ಜೀವಮಾನ ಪರ್ಯಂತರಕ್ಕೂ ನಿನ್ ಮರ್ಯಾದಿಲ್ಲ. ನನಗ್ ಮಾತ್ರ ಫೋನ್ ಮಾಡ್ಬೇಡಕ್ಕ. ನಾವು ನೋಡಿ ಆ ಕೆಟ್ಟ ಜನ ಅಲ್ಲ. ಆಮೇಲೆ ಒಬ್ಬರು ಒಂದ್ ಹೆಣ್ಮಕ್ಳು ನಾವು ಅಕ್ಕ ಅಂದಲೇ ಬಾಯಿ ತೆಗಿಯಲ್ಲ.
ನಿನ್ನ ಅಕ್ಕ
ಯಾಕಲ್ಲ ತೂ ನನ್ಗೇನ ನೋಡು, ಈಗ ನಿನ್ನಿಂದ ಅರ್ಧ 106 ನುಂಗ್ತಾ ಇದ್ದೀನಿ ನಾನೀಗ. ಹ್ಮ್
ನೋಡು, ಇಲ್ಲಿ ಊಟ ಮಾಡಕ್ ಅಕ್ಕಿ ಕಾಸಿಲ್ಲ, ಏನಿಲ್ಲ, ಇಲ್ಲಿ ಮಗಿಗೆ ಸ್ಕೂಲ್ ಫೀಸ್ ಕಟ್ಟಿಲ್ಲ.
ತುಳ್ಳಿ ನಿಮ್ಮ ತುಳ್ಳಿ ನಾನು ಅದಕ್ಕೆ ಯಾವ ಹುಟ್ಟಿಸ್ಕ ಅಂತ ಹೇಳಿದನು? ನಿಮ್ಮ ಯಾವ ಹುಟ್ಟಿಸ್ಕ ಅಂತ ಹೇಳಿದನು?
ನೀನೇ ಅಲ್ವಾ
ನಿನ್ ಗಂಡ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು.
ನನ್ ಗಂಡ ಬಿಡ್ಸ್ ಕರ್ಕೊಂಬಂದಿದ್ ನೀನೇ ಅಲ್ವಾ?
ನಿಮ್ಮ ಇಲ್ಲಿ ನಾವು ಏನ್ ಬರ್ದಾಡ, ನಾವು ಇಲ್ಲಿ ನಮಗೆ ಶಿಕಾರ ದೂರ ಬಾಗ್ಲಾಗ್ತಾವ್ರ. ಇಲ್ಲಿ ಮದ್ವೆ ಮದ್ವೆ ಇಲ್ಲಿ ಯಾರ ಬರೋರ್ ಬರ್ತಾರ, ಹೋಗೋರ್ ಬರ್ತಾರ, ಅವ್ರಿಗೆ ಮಡಿಕೊಂಡಿದ್ದೆ ಅಂತ ಜನಕ್ಕೆ ಗೊತ್ತಾದ್ರೆ.
ನಾನ್ ಸಂಸಾರ ಮಾಡ್ಕೊಂಡು ಹೆಂಗ ನನ್ ಗಂಡನ ಜೊತೆ ಇದ್ದೆ, ಗಂಡನ್ ಬಿಡ್ಸ್ ಕರ್ಕೊಂಬಂದು ನನ್ ಮಗು ಮಾಡ್ತೀನಿ ಬಾ ಬಾ ಅಂತ ಕರ್ಕೊಂಬಂದು ನಿನಗೆ ಆ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೀನಿ, ಈ ಕಾರ್ ಕೊಡಿಸ್ತೀನಿ ಅಂತ ಕರ್ಕೊಂಬಂದು ಇವತ್ತು ಬೀದಿ ಪಾಲ್ ಮಾಡ್ಬಿಟ್ಟಲ್ಲ, ನಿಮ್ ಮನೆ ಹಾಳಾಗುವಾಗ.
ನೋಡೋ ಕೆರ ಹರ್ದು ನನ್ ಮನೆ ಹಾಳಾಗ ಹೋಗ್ತೈತೆ, ನನ್ ಮನೆ ಯಾಕೆ ಹಾಳಾಗ್ ಹೋಗ್ತೈತೆ? ನೀನ್ ನಾಳೆ ಮಾಡ್ಕ್ಯಾ. ಯಾವನ್ ಮದುವೆ ಐತೆ ಅವ್ನ ಹೋಗಿ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು.
ಅವ್ರನ್ನ ಯಾಕೆ ಕೇಳೋದು? ನೀನಲ್ವ ನಂಗೆ ಮಗು ಮಾಡಿದ್ದು.
ನಮ್ಮನ್ನ ಮಟ್ ಮಟ್ ಮಧ್ಯಾಹ್ನದಾಗ ಇಲ್ಲಿ ನನಗೆ ಜೀವ ಹತೋಟಿಗೆ ಇಟ್ಕೊಂಡು ಹೋಗ್ತಾ ಇದ್ದೀನಿ ಕಾರಾಗೆ. ನಿಮ್ಮ ಜೀವ ಒಂದ್ ಕಿತ್ಕೊಂತ ಇದ್ರೆ ನಿಮ್ಮ ನಿಮ್ಮ ಅವ್ನ್ ನೋಡಿ ಏನಂತ ಯಾರೋ ಸತ್ತೋದಂಗ್ ಓಡಾಡ್ತೀಯಲ್ಲ ಚಿನ್ನಲ್ಲಿ ಮುಂಡೆ.
ನಿಮ್ಮ ಕರೆನಗರ ಕಚ್ಚ.
ಅದಕ್ಕೆ ಅದಕ್ಕೆ ಗಂಡದಿರ್ತಾವ ಬಾಳ್ವೆ ಮಾಡ್ರಿ.
ನೀನು ನಾನು ನಿನ್ಯಾರಿಗೆ ಮಾಡಿ? ನನ್ನ ಗಂಡಂಗೆ ಅಲ್ವದ ನಿಮ್ಮ ಮನೆ ಹಾಳಾಗೋಗ.
ಓ ನಮ್ಮನ್ನ ವಾಲ್ಗ ಉದ್ದಂಗ್ ಕೂತಾಳಲ್ಲ, ನಮ್ಮನೆ ಯಾಕೆ ಹಾಳಾಗ್ ಹೋಗ್ಬೇಕು? ನಮ್ಮನ್ನ ತುಣ್ಲಿ ತಿನ್ಲಿಲ್ಲ ಉಣ್ಲಿಲ್ಲ ಅದೇನೋ ಅಂತ ಅಂದಂಗೆ ಇವ್ರು ತಾಯಿನ ಹಾಕಿ ನೋಡು.
ನನ್ನ ಕರ್ಕೊಂಬಂದ್ ನನ್ ಬಾಳ ಹಾಳು ಮಾಡ್ದೆ.
ಉಸಿರಾಡಕ್ ಆಗ್ದಂಗ ಆಗೋಗ್ತೈತಲ್ಲ.
ಇವತ್ ಕೆಲ್ಸ ಇಲ್ಲ, ಕಾರ್ ಇಲ್ಲ, ಇರಕ್ ಮನೆ ಇಲ್ಲ, ಬಾಡಿಗೆ ಕಟ್ಟಾರ ಅಂದ್ರೆ ಕಾಸಿಲ್ಲ.
ಯಾರು ಕಾಟತಾರಿ ಹೋಗಿ ನನಗೆ ಹೇಳ್ತೀಯ ಇರ ಮನಿಲ್ಲ ಅಂದ್ರೆ ನಿಮ್ಮ ಅವ್ನ್ ಸಿಕ್ಬಿಟ್ರೆ ಹಂಗೆ ಬೆಂಕಿ ಇಕ್ಬಿಡ್ತೀನಿ ನಿಂತ ನಾನ್ ತುಣ್ಣು ಅಂದಾತು ಅಂತಾನ.
ನೀ ತರಿಯೋ ಲೇ,
ಇಕ್ಕ ನಿಮ್ಮ ಕುಡ್ದ್ಬಿಟ್ಟು
ನನ್ ಕೈ ಸಿಗು ನೀನು, ನಿನ್ ಸಾಮಾನ್ಗೆ ಲೇ, ನೀನ್ ನನ್ ಕೈಗೆ ಸಿಗಿಲ್ಲ.
ಎಲೇ ಬಾರಲ್ಲ ಬಾರಲ್ಲ ನೋಡ್ತೀನಿ ನೀನ್ ಕಿತ್ತೋದ್ ಮುಂದೆ. ಯಾರು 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 ಸಿಗ್ದಾಗ ಮಾಡ್ತೀರ ನೀ ಫೋನ? ಯಾರನ್ನ ಬಂದ್ರೆ ಎಚ್ಕಟ್ಟಾಗಿರ್ತೀಯ?
ಏ ಮುಚ್ಚು ಬಾಯಿ, ಮಾತಾಡ್ಬೇಡ. ನನ್ ಕೈ ಸಿಕ್ಬಿಟ್ರೆ ಬಂದಿರೋ ಸಿಟ್ಟಾಗ ನಿನ್ ಸಾಮಾನ್ಗೆ ಬಾಯ ಕಗ್ದು ಬಿಡ್ತೀನಿ ಬೀಜದ ಸಮೇತ.
ಪೇಜಿ ಸಮೇತ ಅವ್ರಿಗೆ ಬಂದು ಬಾಯಿಗೆ ಆಚೆ ಇದ್ಬಿಡ್ತೀನಿ. ನಿಮ್ಮ ಅವ್ನ್ ಬಾಯಿಗೆ ನಾ ನಿಮ್ ಬಾಯಿ ಇರೋದ್ ನೋಡಿ ಇಲ್ಲೇ ಹೆಂಗ್ ಫೋನಾಗ ಹೆಂಗ್ ಮಾತಾಡ್ತೀಯಲ್ಲ
ಬಾ, ನಿನ್ಗೆ ಅದನ್ ಕೊಡ್ಸ್ಬಿಡ್ತೀನಿ, ಇದನ್ ಕೊಡ್ಸ್ಬಿಡ್ತೀನಿ, ನಿಂಗೆ ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಇದ್ದಬ್ಬ ಹಾಕ್ಬಿಡ್ತೀನಿ, ಅದ್ದಬ್ಬ ಹಾಕ್ಬಿಡ್ತೀನಿ.
ನೋಡ್ರಿ ನೋಡಿ ಸ್ವಾಮಿ ಇವತ್ತು.
ಓ
ಹಾ ಅಲ್ಲಲ್ಲ, ನೀವು ಕರೆಕ್ಟಾಗಿ ನಿಮ್ಮ ಅಪ್ಪ
ನೀನ್ ಮಾತಾಡ್ಬೇಡ ಕಣಲೆ.
ನಿಮ್ ಅಲ್ಲಲ್ಲ ಯಾಕೆ ನಮ್ಮ ಒಳ್ಳೆ ಜನ ನಾವು.
ಏ ಏ ಏ ಮುಚ್ಚಲೇ, ನಾ ನಿನ್ ಕಾಸಿನ ಸರ ಹಾಕ್ಬಿಡ್ತೀನಿ, ರೇಷ್ಮೆ ಸೀರೆ ಕೊಟ್ಬಿಡ್ತೀನಿ, ನಿಂಗೆ ಅಂತ ಚಪ್ಪಲಿ ಕೊಟ್ಬಿಡ್ತೀನಿ.
ಶ್ರೀರಾಮಚಂದ್ರ ಇದ್ದಂಗ ನಾನು. ಶ್ರೀ ಈಗ ನಿಮ್ಮ.